ಎಲ್ಲರಿಗೂ ನಮಸ್ಕಾರ. ನಾನು ಗಾಯತ್ರಿ ನೂಲ ಅಂತ ಹಳಿಯಾಳಿಂದ ಬಂದಿದ್ದೀನಿ, ಇದೇ ಕಾರವಾರ ಡಿಸ್ಟಿಕ್ಟಿಂದ. ನನಗೆ ಸ್ವಲ್ಪ ಲೆಫ್ಟ್ ಕಾಲಲ್ಲಿ ನೀ ಪೇನ್ ಇತ್ತು, ಅದು ಇನಿಷಿಯಲ್ ಸ್ಟೇಜಲ್ಲೇ ಇತ್ತು. ಸೊ ನಾನು ಇಲ್ಲಿ Nisarga Mane Sirsi ಈ ಒಂದು ಆಸ್ಪತ್ರೆಯ ಹೆಸರನ್ನು ಭಾಳ ಕಡೆ ಕೇಳಿದ್ದೆ, ಚೆನ್ನಾಗಿದೆ ಇಲ್ಲಿ ಚಿಕಿತ್ಸೆ ಅಂತ ಕೇಳಲ್ಪಟ್ಟಿದ್ದೆ. ಸೊ ಅದಕ್ಕೆ ನಾನು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಇರುವಾಗಲೇ ಬಂದು ಇಲ್ಲಿ ಟ್ರೀಟ್ಮೆಂಟನ್ನು ತೊಗೊಂಡಿದ್ದೀನಿ. ಸೆವೆನ್ ಡೇಸ್ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ನಾನು. ನನಗೆ ಇಲ್ಲಿ ಒಂದು ವಾತಾವರಣ ಮತ್ತು ಇಲ್ಲಿ ಎಲ್ಲ ಆರೋಗ್ಯ ಸಿಬ್ಬಂದಿಗಳು, ಡಾಕ್ಟರ್ಸು ಎಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಮತ್ತು ಎಲ್ಲ ರೀತಿಯಿಂದ ಚೆನ್ನಾಗಿ ಅಡ್ವೈಸ್ ಮಾಡಿದ್ದಾರೆ. ನಾವು ನಮ್ಮ ಆರೋಗ್ಯವನ್ನು ಹೇಗೆ ಕಾಯ್ದುಕೊಳ್ಬೇಕು ಅನ್ನೋ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಸೊ ತಮಗೆ ಈ ಥರ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ತಾವು Nisarga Mane Sirsi Veda wellness centre ಇಲ್ಲಿಗೆ ಬಂದು ಸೂಕ್ತ ಚಿಕಿತ್ಸೆಯನ್ನು ಸೂಕ್ತ ಸಮಯದಲ್ಲಿ ತೆಗೆದುಕೊಳ್ಳಬೇಕಾಗಿ ತಮ್ಮಲ್ಲೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.